ಮಹಿಳೆಯರಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುವಂತಹ ಉದ್ದೇಶದೊಂದಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಪುತ್ತೂರು ಮಹಾಲಿಂಗೇಶ್ವರ ದೇವಾಲಯದ ನಟರಾಜ ವೇದಿಕೆಯಲ್ಲಿ ಮಾರ್ಚ್ 8ರಂದು ಜಿಲ್ಲಾ ಮಟ್ಟದ ಮಹಿಳಾ ದಿನಾಚರಣೆ ಹಾಗೂ ವಿವಿಧತೆಯಲ್ಲಿ ಏಕತೆ ವಿಶಿಷ್ಟ ವಾಹನ ಜಾಥಾ ಕಾರ್ಯಕ್ರಮ ನಡೆಸಲಾಗುವುದು ಎಂದು ಜಿಲ್ಲಾ ಮಹಿಳಾ ಮಂಡಲಗಳ ಒಕ್ಕೂಟದ ಗೌರವಾಧ್ಯಕ್ಷೆ ಚಂಚಲ ತೇಜೋಮಯ ಅವರು ತಿಳಿಸಿದರು. ಬುಧವಾರ ಪುತ್ತೂರು ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕಳೆದ 37 ವರ್ಷಗಳಿಂದ ಮಹಿಳಾ ಒಕ್ಕೂಟ ಮಹಿಳೆಯರ ಸಮಗ್ರ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇದೆ. ಮಹಿಳೆಯರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ನಿರಂತರವಾಗಿ ನಡೆಸಲಾಗ್ತಾ ಇದೆ. ಕರಾವಳಿ ಕರ್ನಾಟಕದ ಮಹಿಳೆಯರು ಈಗ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಕಾಣಿಸಿಕೊಳ್ತಿರುವುದು ಹೆಮ್ಮೆಯ ವಿಚಾರವಾಗಿದೆ. ಜಿಲ್ಲಾ ಒಕ್ಕೂಟದಿಂದ ಪುತ್ತೂರಿನಲ್ಲಿ ಪ್ರಥಮ ಬಾರಿಗೆ ಈ ಮಹಿಳಾ ದಿನಾಚರಣೆಯ ಆಯೋಜನೆಗೊಂಡಿದೆ ಎಂದು ಹೇಳಿದರು. ಪುತ್ತೂರು ದೇವಾಲಯದ ನಟರಾಜ ವೇದಿಕೆಯಲ್ಲಿ ಬೆಳಿಗ್ಗೆ 11 ಗಂಟೆಗೆ ನಡೆಯುವ ಸಭಾ ಕಾರ್ಯಕ್ರಮವನ್ನ ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನ ಜಿಲ್ಲಾ ಮಹಿಳಾ ಮಂಡಲದ ಒಕ್ಕೂಟದ ಅಧ್ಯಕ್ಷೆ ಉಷಾ ನಾಯಕ ವಹಿಸಲಿದ್ದು, ಪುತ್ತೂರು ಶಾಸಕ ಅಶೋಕ್ ರೈ, ನಗರಸಭಾ ಅಧ್ಯಕ್ಷೆ ಲೀಲಾವತಿ ನಾಯ್ಕ, ಎಂಎಲ್ಸಿ ಕಿಶೋರ್ ಕುಮಾರ್ ಬೊಟ್ಯಾಡಿ, ಮಾಜಿ ಶಾಸಕ ಸಂಜೀವ ಮಠಂದೂರು, ಪುತ್ತೂರು ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ್ ಭಟ್, ಮಾಜಿ ಶಾಸಕಿ ಶಕುಂತಲ ಶೆಟ್ಟಿ, ಸರಸ್ವತಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಉಪಪ್ರಧಾನ ವ್ಯವಸ್ಥಾಪಕಿ ಭವಾನಿ ಪ್ರಭು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇನ್ನು ಕಾರ್ಯಕ್ರಮದ ಮೊದಲು ದರ್ಬೆಯಿಂದ ಮಹಿಳೆಯರ ವಾಹನ ಜಾಥಾ ಕಾರ್ಯಕ್ರಮ ನಡೆಯಲಿದೆ. ಬೆಳಿಗ್ಗೆ 9 ಗಂಟೆಗೆ ಮಹಿಳೆಯರೇ ಎಲ್ಲಾ ಬಗೆಯ ವಾಹನಗಳನ್ನು ಚಲಾಯಿಸುವ ಈ ವಾಹನ ಜಾಥಾ ಪುತ್ತೂರು ಮಹಾಲಿಂಗೇಶ್ವರ ದೇವಾಲಯದ ತನಕ ನಡೆಯಲಿದೆ. ಆಟೋ ರಿಕ್ಷಾದಿಂದ ಹಿಡಿದು ಬಸ್ ತನಕ ಎಲ್ಲಾ ಬಗೆಯ ವಾಹನಗಳು ಈ ಜಾಥಾದಲ್ಲಿ ಭಾಗಿಯಾಗಲಿದೆ ಎಂದು ತಿಳಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಪ್ರತಿ ತಾಲೂಕಿನ ಓರ್ವರಂತೆ ಒಟ್ಟು 7 ಮಂದಿಗೆ ಮಹಿಳಾ ಸಾಧಕಿ ಸನ್ಮಾನ ಕೂಡ ನಡೆಯಲಿದೆ. ಪುತ್ತೂರಿನ ಶಾರದಾ ಭಟ್ ಕೊಂಡಂಕೇರಿ, ಮಂಗಳೂರಿನ ಪ್ರತೀಕ್ಷಾ ಪ್ರಭು, ಮುಲ್ಕಿಯ ಮರ್ಸಿ ವೀಣಾ ಡಿಸೋಜ, ಬಂಟ್ವಾಳದ ಕಮಲಾ, ಸುಳ್ಯದ ಸೌಂದರ್ಯರಾಜ್ ಮತ್ತು ಉಳ್ಳಾಲ ತಾಲೂಕಿನ ಮುತ್ತು ಎನ್ ಶೆಟ್ಟಿ ಅವರನ್ನ ಸನ್ಮಾನಿಸಲಾಗುತ್ತದೆ ಎಂದು ಮಾಹಿತಿಯನ್ನ ನೀಡಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಮಹಿಳಾ ಮಂಡಲದ ಒಕ್ಕೂಟದ ಅಧ್ಯಕ್ಷೆ ಉಷಾ ನಾಯಕ, ಗೌರವ ಸಲಹೆಗಾರರಾದ ಪ್ರೇಮಲತಾ ಟಿಆರ್, ತಾಲೂಕು ಮಹಿಳಾ ಮಂಡಲಗಳ ಒಕ್ಕೂಟದ ಅಧ್ಯಕ್ಷೆ ಶಾಂತಿ ಹೆಗ್ಡೆ, ಕಾರ್ಯದರ್ಶಿ ಪೂರ್ಣಿಮಾ ಶೆಟ್ಟಿ ಹಾಗೂ ಜಿಲ್ಲಾ ಒಕ್ಕೂಟದ ಕೋಶಾಧಿಕಾರಿ ರೇಖಾ ಶೆಟ್ಟಿ ಉಪಸ್ಥಿತರಿದ್ದರು.
ಕಿಶೋರ್ ಕುಮಾರ್, ಸದಸ್ಯರು, ವಿಧಾನ ಪರಿಷತ್, ಸಂಜೀವ ಮಠಂದೂರು, ಮಾಜಿ ಶಾಸಕರು, ಪುತ್ತೂರು, ಈಶ್ವರ್ ಭಟ್ ಪಂಜಿಗುಡ್ಡೆ, ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು, ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶಕುಂತಲಾ ಡಿ ಶೆಟ್ಟಿ, ಮಾಜಿ ಶಾಸಕರು, ಶ್ರೀಮತಿ ಭವಾನಿ ಪ್ರಭು, ಉಪ ಪ್ರಧಾನ ವ್ಯವಸ್ಥಾಪಕರು, ಸರಸ್ವತಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ, ಹಾಗೆ ಶ್ರೀಮತಿ ಮಲ್ಲಿಕಾ ಪ್ರಸಾದ್, ಮಾಜಿ ಶಾಸಕರು, ಡಾಕ್ಟರ್ ಸುಧಾ ಎನ್ ಎಸ್ ರಾವ್, ಪ್ರಗತಿ ಆಸ್ಪತ್ರೆ, ಇವರ ಒಂದು ಉಪಸ್ಥಿತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಹಾಗೆ ಎಲ್ಲ ತಾಲೂಕಿನ ಒಂದೊಂದು ತಾಲೂಕಿನ ಒಬ್ಬೊಬ್ಬ ಸದಸ್ಯರಿಗೆ, ಎಲೆಮರೆಯ ಕಾಯಿ ಅಂತಿರುವಂತಹ ಒಂದೊಂದು ಸದಸ್ಯರಿಗೆ ನಾವು ಸನ್ಮಾನವನ್ನು ಮಾಡಲಿಕ್ಕಿದ್ದೇವೆ. ಹಾಗೆ ಮಧ್ಯಾಹ್ನದ ಮೇಲೆ ಮಹಿಳೆಯರಿಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಇದಕ್ಕೆಲ್ಲದಕ್ಕೂ, ಮಹಿಳಾ ಕಾರ್ಯಕ್ರಮಕ್ಕೆಲ್ಲದಕ್ಕೂ ನಿಮ್ಮ ಪ್ರೋತ್ಸಾಹ ಖಂಡಿತವಾಗಿಯೂ ನಮಗೆ ಅಗತ್ಯವಾಗಿದೆ. ಹಾಗೆ ಪ್ರೋತ್ಸಾಹವನ್ನು ಕೊಟ್ಟು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ನಿಮ್ಮೆಲ್ಲರ ಹತ್ರ ವಿನಂತಿಸಿಕೊಳ್ತಾ ಇದ್ದೇನೆ.
ಎಷ್ಟು ಮಹಿಳಾ ಸಾಧಕಿಯರಿಗೆ ಗೌರವ?
ಒಂದೊಂದು ತಾಲೂಕಿನಿಂದ ಒಬ್ಬೊಬ್ಬರು, ಅಂದರೆ ಈಗ 7 ತಾಲೂಕುಗಳು ಅಸ್ತಿತ್ವ ಇದರಲ್ಲಿ ಇದ್ದಾವೆ. ಅಂದರೆ ನಮ್ದೀಗ ಮೂಡುಬಿದ್ರೆ ಮತ್ತು ಕಡಬ ತಾಲೂಕನ್ನು ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೇರಿಸ್ಕೊಳ್ಳಿಕ್ಕಾಗಲಿಲ್ಲ. ಉಳ್ಳಾಲ ಮತ್ತು ಮೂಲ್ಕಿ ಅದು ದಕ್ಷಿಣ ಕನ್ನಡ ಜಿಲ್ಲೆ.
7 ಮಂದಿಗೆ.
7, ಹೌದು, 7 ತಾಲೂಕಿನವರಿಗೆ ಒಬ್ಬೊಬ್ಬರಿಗೆ 7 ಜನ.
7 ಮಂದಿ ಒಬ್ಬೊಬ್ಬರಿಗೆ ಸಾಧಕರಿಗೆ.
ಹೆಸರಿದೆಯಾ?
ಹೆಸರು ಇಲ್ಲ.
ಅವರವರ ತಾಲೂಕಿನ
ಅಂದರೆ ನಾವು
ಸೆಲೆಕ್ಟ್ ಆಗಲಿಲ್ಲ ಈಗ?
ಅಲ್ಲ, ಸೆಲೆಕ್ಟ್ ಆಗಿದೆ, 2-3 ಹೆಸರು ಕೊಡ್ಬೋದು.
ಹೆಸರು ಹಾಕಿದ್ರೆ ಅವರ ಹೆಸರು ಬರುತ್ತೆ ಅಂತ ಹೇಳಿದ್ದು ನಾವು ಅಷ್ಟೇ.
ಕೊಟ್ಟರೆ ಅಲ್ಲ, ಕೊಡ್ಬೋದು ಈಗ ಬಂದು.
ಪುತ್ತೂರಿಂದ ಕೊಡ್ತೇವೆ, ಮತ್ತೆ ನಿಮಗೆ ಯಾರು ಗೊತ್ತಿಲ್ಲ.
ಅಲ್ಲ, ಇದು 7 ತಾಲೂಕಿದ್ದು ಪುತ್ತೂರಲ್ಲಿ ಆಗುತ್ತದೆ.
ಹೌದು, ಹೌದು, ಪುತ್ತೂರಿನ ಅಲ್ಲಿ ನಟರಾಜ್ ವೇದಿಕೆಯಲ್ಲಿ.
ಜಿಲ್ಲೆಯಿಂದ ಇಲ್ಲಿ ಪುತ್ತೂರಲ್ಲಿ ಮಾಡಿ.
ಲಾಸ್ಟ್ ಇಯರ್ ನಾವು 2 ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ಆಯೋಜಿಸಿದ್ದೇವೆ ಇದೇ ಥರದ ಒಂದು ಜಾಥಾ. ಅದರಲ್ಲಿ ನಮಗೆ ಕಂಬಳದ ಕೋಣದಿಂದ ಹಿಡಿದು ಕುದುರೆ ಚಲಾಯಿಸಿದ್ದು ಮಹಿಳೆ, ಎಲ್ಲ ಥರದ ವಾಹನಗಳು, bus, truck, car, ambulance, jeep, cycle, ಎಲ್ಲ ಥರದ ವಾಹನಗಳನ್ನು 2 ವರ್ಷಗಳಲ್ಲಿ ನಾವು ಮಾಡಿದ್ದೇವೆ. ಈ ವರ್ಷ ಈ ಜಿಲ್ಲಾಧ್ಯಕ್ಷರು ಇಲ್ಲಿಯವರಾದದ್ರಿಂದಾಗಿ ಇದನ್ನೊಂದು ಪುತ್ತೂರಿನಲ್ಲಿ ಮಾಡುವ ಅನ್ನುವ ಯೋಜನೆಯಿಂದ ಪುತ್ತೂರಿಗೆ ಈ ಥರ.
ಎಲ್ಲಿಯೂ ಇದೆಯಾ ಕುದುರೆ?
ಅಲ್ಲ, ಕುದುರೆ ಅಲ್ಲಿಂದ ನಮಗೆ ಇಲ್ಲಿ ವ್ಯವಸ್ಥೆ ಮಾಡಿದ್ರೆ ಮಾಡ್ಬೋದಿತ್ತು, ಆದ್ರೆ ಮಂಗಳೂರಿನಿಂದ ತರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು ನಮಗೆ.
ಕಂಬಳ
ಗ್ರಾಮ ಪಂಚಾಯತ್ಗಳಲ್ಲಿ ತ್ಯಾಜ್ಯ ಘಟಕದ ಲಾರಿ ಎಲ್ಲ ಇದೆ, ಗಾಡಿಗಳು. ಎಲ್ಲದರಲ್ಲಿ
ಮಹಿಳೆಯರ ಡ್ರೈವರ್ಗಳಿದ್ದಾರೆ.
ಅವರೇ ಬಂದರು.
ಅದು ಕೂಡ ಈ ಗ್ರಾಮೀಣ ವ್ಯಾಪ್ತಿಯಲ್ಲಿ ಬಹುತೇಕ ಇದ್ದಾರೆ. ಅವರನ್ನು ಗುರುತಿಸದೆ
ನಾವು ಇದನ್ನ ಒಂದು ಶೋ ಅಥವಾ ಆ ರೀತಿಯಾಗಿ ಮಾಡ್ತಾ ಇಲ್ಲ, ಮಹಿಳೆಯರಿಗೆ ಆತ್ಮವಿಶ್ವಾಸ ತುಂಬಬೇಕು ಅನ್ನುವ ಒಂದು ಆ ದೃಷ್ಟಿಯಿಂದ ಇದನ್ನ ಮಾಡ್ತಾ ಇದ್ವಿ. ಯಾಕಂದ್ರೆ ನಮ್ಮದ್ರಲ್ಲಿ ಒಂದು ಆಂಬುಲೆನ್ಸ್ ಬಿಡುವವರು ಈಗ ನಾಡ್ದು ಬರ್ತಾರೆ, ಅಥವಾ ಒಂದು ಬಸ್ ಬಿಡುವವರು, ಒಂದು ಟ್ರಕ್ ಬಿಡುವವರು, ಒಂದು ರಿಕ್ಷಾ ಬಿಡುವವರದ್ದು ನೀವು ಕೇಳಿದ್ರೆ ಅವರ ಹಿಂದಿನದೊಂದು ಬಹಳವಾದಂತಹ ನೋವಿನ ಕಥೆಗಳಿವೆ. ಅಂದ್ರೆ ಗಂಡನ ಆಂಬುಲೆನ್ಸ್ ಬಿಡ್ತಾ ಇದ್ರು, ಅದನ್ನ ತಾನು ಒಂದು, ಈಗ ಒಬ್ಬರು ರಾಧಿಕಾ ಅಂತೇಳಿ ಒಬ್ರು ಇದ್ದಾರೆ, ಅವರೀಗ ನಾಡ್ದು ಆಂಬುಲೆನ್ಸ್ ಬಿಡ್ತಾರೆ. ಗಂಡ ತೀರಿ ಹೋದಾಗ ಅವರಿಗೆ ಒಂದು ಆಂಬುಲೆನ್ಸ್ ಇತ್ತು, ಈಗ ಅವರ ಇದರಲ್ಲಿ ಅವರು 6 ಆಂಬುಲೆನ್ಸ್ ಅನ್ನ ಮಾಡಿದ್ದಾರೆ. ಅದು ಒಂದು ಆತ್ಮವಿಶ್ವಾಸವನ್ನು ಮಹಿಳೆಯರಿಗೆ ತುಂಬಬೇಕು ಅನ್ನೋದೇ ನಮ್ಮದೊಂದು ಮುಖ್ಯ ಉದ್ದೇಶದಿಂದ ನಾವು ಈ ಜಾಥಾವನ್ನ ಮಾಡ್ತಾ ಇದ್ದೀವಿ.
ಬಸ್ ಬಿಡುವವರು ಯಾರಿದ್ದಾರೆ?
ಬಸ್ ಬಿಡುವವರು ಇದ್ದಾರೆ ಸರ್, ಸುಕನ್ಯಾ ಅನ್ನುವರು. ಅವರು ಹಾಗೆ ಮತ್ತು ಮಂಗಳೂರಿನಲ್ಲಿ ಅವರು ಸರ್ವಿಸ್ ಬಸ್ ಇದು ಬಿಡ್ತಾ ಇದ್ರು, ಬಟ್ ಈಗ ಸ್ಟಾಪ್ ಮಾಡಿದ್ದಾರೆ. ಬಟ್ 2 ವರ್ಷದಲ್ಲಿ ಮಂಗಳೂರಿನ ಮೇನ್ ನಮ್ಮ ಎಲ್ಲಿ ಬಂಟ್ಸ್ ಹಾಸ್ಟೆಲಿಂದ ನಮ್ಮ ಪುರಭವನ ತನಕ ಬಸ್ ಚಲಾಯಿಸಿದ್ದಾರೆ. ಲಾಸ್ಟ್ ಇಯರ್ ನಮಗೆ ಪೊಲೀಸಿನವರದ್ದೆಲ್ಲ ಒಳ್ಳೆ ಇತ್ತು. ನಮ್ಮ ಎದುರಿಗೆ ಪೊಲೀಸ್ ಲೇಡೀಸ್ ಎಲ್ಲ ಬೈಕ್ ಬಿಟ್ಕೊಂಡು ಅವರೇ ಮುಂದೆ ಹೋಗಿದ್ದಾರೆ. ಲಾಸ್ಟ್ ಇಯರ್ ಇದಿರುವಾಗ ಪೂರ್ವ ಪೊಲೀಸ್ ಸ್ಟೇಷನ್ ಇತ್ತು.
ಪೊಲೀಸ್ ಠಾಣೆ ಇದೆ ಅಲ್ವಾ ಮೇಡಮ್?
ಹೌದು, ನಮ್ಮ ಉದ್ಘಾಟಕರಾಗಿ ಈ ಸಲ ಜಾಥಾದ ಉದ್ಘಾಟಕರನ್ನ ಅವರೇ ಮಾಡ್ತಾ ಇದ್ದಾರೆ.
ಮತ್ತೆ ಇಲ್ಲಿ
ಜಾಥಾ ಸವಿತಾ, ಮಹಿಳಾ ಪೊಲೀಸ್ SI.
Shrimati Savita ಅಂತ ಹೇಳಿ ಸಬ್ ಇನ್ಸ್ಪೆಕ್ಟರ್ ಆಫ್ ಪೊಲೀಸ್, ಇವರು ಜಾಥಾದ ಉದ್ಘಾಟನೆಯನ್ನ ಮಾಡ್ಲಿಕ್ಕಿದ್ದಾರೆ. ನಾನು ಆಗ ಹೇಳುವಾಗ ಸ್ವಲ್ಪ.
ಅದೇ ನಾನು ನೆನಪು ಮಾಡಿದೆ.
ಇಲ್ಲಿಯೂ ಸಹ ಮಹಿಳಾ ವಾಹನ ಚಾಲಕರು ಜೀಪನ್ನು ನಾವು ಕೆಲವು ಜನರಿಗೆ ಮಾಹಿತಿ ಕೊಟ್ಟಿದ್ದೇವೆ.